Hi friends, ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ನಾವು ಬಸಳೆ ಸೊಪ್ಪಿನ ಸಾರು ಮಾಡ್ತಿದ್ದೇನೆ. ನೋಡಿ, ಬಸಳೆ ಸೊಪ್ಪು ತಗೊಂಡಿದ್ದೇನೆ. ಇದಿಷ್ಟು ನಾನು ಬಟಾಣಿ ತಗೊಂಡಿದ್ದೇನೆ ನೋಡಿ, ಇಷ್ಟು ಚಿಕ್ಕ ಕಪ್ಪಲ್ಲಿ. ಇವಾಗ ಇದು ಹೇಗೆ ರೆಡಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಬಸಳೆ ಸಾರಿಗೆ ಸಾಮಗ್ರಿಗಳು ತೋರಿಸ್ತಾ ಇದ್ದೇನೆ ನಾನು. ನೋಡಿ, ಒಂದು ಕಪ್ಪು ತೆಂಗಿನ ತುರಿ, ಒಂದು ಆನಿಯನ್, ಒಂದು ಆರು ಎಸಳು ಬೆಳ್ಳುಳ್ಳಿ, ಏಳು ಬ್ಯಾಡಗಿ ಚಿಲ್ಲಿ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದೂವರೆ ಸ್ಪೂನ್ ಕೊತ್ತಂಬರಿ ಬೀಜ, ಕಾಲು ಸ್ಪೂನ್ ಅರಿಶಿನ ಪೌಡರ್. ಇದು ಜೀರಿ ಇದು ಸಾಸಿವೆ ಬಂದುಬಿಟ್ಟು ಇದಕ್ಕೆ ಹಾಕಲೇಬೇಕು ಬಸಳೆ ಸಾರಿಗೆ. ಇವಾಗ ಬಸಳೆ ಸಾರನ್ನು ರೆಡಿ ಮಾಡ್ಕೊಳ್ಳೋಣ ನಾವು. ನೋಡಿ, ಈಗ ಬಾಣಲೆ ಇಟ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಇವಾಗ ಚಿಲ್ಲಿ ಎಲ್ಲ ಹುರ್ಕೋಬೇಕು ನಾವು. ಸ್ವಲ್ಪನೇ ಆಯಿಲ್ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಇವಾಗ ಕೊತ್ತಂಬರಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಸಾಸಿವೆ ಸಾಸಿವೆಯನ್ನು ಸೇರಿಸ್ಕೊಂಡಿದ್ದೇನೆ. ಹಾಗೆಯೇ ಸಾಸಿವೆ ಜೀರಿಗೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಇದೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಆಗಬೇಕು, ಸ್ವಲ್ಪ ರೋಸ್ಟ್ ಆಗಬೇಕು. ನೋಡಿ, ಇವಾಗ ಆಯಿತು ಇದು. ಇವಾಗ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಇದಕ್ಕೆ ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಹಾಗೆಯೇ ಬೆಳ್ಳುಳ್ಳಿ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ಹಳದಿ ಪೌಡರ್. ನೋಡಿ, ನಾನು ಫ್ರೈ ಮಾಡಿಟ್ಕೊಂಡಿದ್ದೇನಲ್ಲ ಕೊತ್ತಂಬರಿ, ಜೀರಿಗೆ, ಚಿಲ್ಲಿ, ಇದನ್ನು ನಾನು ಸಪ್ಪೆ ಆದಮೇಲೆ ಸೇರಿಸ್ಕೊಳ್ತಿದ್ದೇನೆ. ರುಬ್ಲಿಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದನ್ನು ನಾನು ರುಬ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಬಟಾಣಿಯನ್ನು ಬಾಯ್ಲ್ ಆಗೋಕ್ಕೆ ಇಟ್ಟಿದ್ದೇನೆ. ಚೆನ್ನಾಗಿ ಬಾಯ್ಲ್ ಆಗಬೇಕು. ನೋಡಿ ನಾ ನೋಡಿ ನಾನೀಗ ಬಸಳೆ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ವಾಶ್ ಮಾಡಿ ತೊಗೊಂಬರ್ತೇನೆ. ಇದೆಲ್ಲ ನಾನು ಕಟ್ ಮಾಡ್ಕೊಳ್ತೇನೆ. ನಾನು ಬಸಳೆ ದಂಟನ್ನು ಸೇರಿಸ್ಕೊಂಡಿದ್ದೇನೆ ಬಟಾಣಿ ಒಟ್ಟಿಗೆ. ಸ್ವಲ್ಪ ಬಾಯ್ಲ್ ಆಗಬೇಕಲ್ಲ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಟೊಮೆಟೊ ಮತ್ತು ಸೊಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದು ಅರ್ಧ ಬೆಂದಿದೆ.
ಟೊಮೆಟೊವನ್ನು ಸೇರಿಸ್ಕೊಂಡಿದ್ದೇನೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ನಾನು ಆವಾಗ ಬೇಯುವಾಗ ಹಾಕಿಲ್ಲ, ಇವಾಗ ಮುಚ್ಚಿಬಿಟ್ಟಿಟ್ಟಿದ್ದೇನೆ. ಇವಾಗ ಓಪನ್ ಮಾಡ್ಕೊಳ್ತಿದ್ದೇನೆ. ನೋಡಿ, ಬಸಳೆ ಸೊಪ್ಪೆಲ್ಲ ಬೆಂದ್ಬಿಟ್ಟಿದೆ ನೋಡಿ. ದಂಟು, ಬಟಾಣಿ, ಸೊಪ್ಪೆಲ್ಲ ಬೆಂದ್ಬಿಟ್ಟಿದೆ. ಇದಕ್ಕೆ ನಾವು ರುಬ್ಕೊಂಡಿರೋ ಮಸಾಲವನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಿದ್ದೇನೆ. ನಾನು ಸ್ವಲ್ಪ ಇದು ದಪ್ಪವಾಗಿ ಮಾಡ್ಕೊಳ್ತಿದ್ದೇನೆ, ನೀರು ಮಾಡಲ್ಲ ಜಾಸ್ತಿ. ಇದಕ್ಕೆ ಹುರುಳಿಕಾಳು ಹಾಕ್ಕೊಂಡು ನಾವು ಮಾಡ್ತೇವೆ, ಚೆನ್ನಾಗಿರುತ್ತೆ ಬಸಳೆ ಸೊಪ್ಪೊಟ್ಟಿಗೆ. ಬಸಳೆ ಸೊಪ್ಪು ಜೊತೆಗೆ ಸಿಗಡಿ ಬರುತ್ತಲ್ಲ, ಪ್ರಾನ್, ಅದು ಹಾಕ್ತಾರೆ. ಆಮೇಲೆ ಇದು ನಮ್ಮ ಕಡೆ ಮರುವೆ ಅಂತ ಹೇಳ್ತಾರೆ ಅದು, ಮತ್ತು ಕ್ರ್ಯಾಬು ಅದೆಲ್ಲ ಒಟ್ಟು ಇದು ಮಾಡಿಬಿಟ್ಟು ಹಾಕಿದರೆ ಸೂಪರ್ ಸ್ಮೆಲ್ ಬರುತ್ತೆ, ಚಕ್ ಸಖತ್ತಾಗಿರುತ್ತೆ ಬಸಳೆ ಸೊಪ್ಪು ಟೇಸ್ಟ್. ಬಸಳೆ ಸೊಪ್ಪಿನ ಸಾರಿಂದ ನಾವು ದೋಸೆ, ನೀರು ದೋಸೆ, ಕಪ್ಪ ರೊಟ್ಟಿ, ಚಪಾತಿ, ರೈಸ್ ಜೊತೆ ಸೂಪರ್ ಆಗಿರುತ್ತೆ. ನೀವು ಈ ಥರ ಒಂದು ಮಾಡಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಬಂದಿದೆ ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿದೆ. ನಿಮಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ಕೊಡಿ ಹೇಗೆ ಆಗಿದೆ ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.